ಹತ್ತು ವರ್ಷ ವಿದೇಶ ಪ್ರವಾಸ ಮಾಡಿರೋದು ಬಿಟ್ಟರೆ ಮತ್ತು ಇದಕ್ಕೆ ಏನು ಅಡ್ವರ್ಟೈಸ್ಮೆಂಟ್ಗಳಿಗೆ ಹಣ ವೆಚ್ಚ ಮಾಡಿರೋದು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ಅಂತ ಹೇಳ್ಕೊಳ್ಳೋ ಅಂಥ ಆಡಳಿತ ಯಾವುದು ಕೊಟ್ಟಿಲ್ಲ. ಆಮೇಲೆ ಭಯೋತ್ಪಾದಕ ಚಟುವಟಿಕೆ ನಡೆಯೋದೇ ಇಲ್ಲ ಅಂದರು, ಎಷ್ಟೊಂದು ನಡೀತಲ್ಲ. ಸಾಮಾನ್ಯ ಜನರು ಪ್ರಧಾನಮಂತ್ರಿಯ ಆಡಳಿತವನ್ನು ಒಪ್ಪಿಲ್ಲ. ಅದಕ್ಕೆ ಉದಾಹರಣೆ karnataka ಚುನಾವಣೆ. ನಿಮ್ಮ ದಿಢೀರ್ ತೀರ್ಮಾನಗಳೆಲ್ಲ ವೈಫಲ್ಯ ಕಂಡಿದೆ. ಅದರೊಳಗೆ ಎನ್ ಇ ಪಿನೂ ಕೂಡ ಒಂದು. ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ತುಂಬ ದೊಡ್ಡ ಅನ್ಯಾಯ ಆಗ್ತಾ ಇದೆ ಇದರಿಂದ. ಈಗ ಕಠುವಾದಲ್ಲಿ ಅತ್ಯಾಚಾರ ಆಯಿತು, ಉತ್ತರ ಪ್ರದೇಶ ಹತ್ರಾಸ್ನಲ್ಲಿ ಅತ್ಯಾಚಾರ ಆಯಿತು, ಅದಾದ ನಂತರ ಮಣಿಪುರದಲ್ಲಿ ಇಬ್ಬರು ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿದ್ರು. ಇದು ಬೇಟಿ ಬಚಾವ್ ಬೇಟಿ ಪಡಾವನ. ಇವ್ರನ್ನ ಹೀಗೆ ಬಿಟ್ಟರೆ ಇವ್ರೇನು ಮಾಡ್ತಾರೆ, ಅಮೇರಿಕದ ಪ್ರೆಸಿಡೆನ್ಷಿಯಲ್ ಮಾದರಿಯಾದಂಥ ಚುನಾವಣೆ ತರಬೇಕು ಅನ್ನೋದು ಇವರ ಉದ್ದೇಶ ಆಗಿರುವಂಥದ್ದು. ಸೊ ಪ್ರೆಸಿಡೆನ್ಷಿಯಲ್ ಮಾದರಿ ಅಂದರೆ ಏಕವ್ಯಕ್ತಿಯ ನಾಯಕತ್ವ. ನೀವು ಯಾರನ್ನಾರು ಮೈಕ್ ಹಿಡಿದ್ಬಿಟ್ಟು ನರೇಂದ್ರ ಮೋದಿ ಅವ್ರ ಕ್ಯಾಬಿನೆಟ್ಟಲ್ಲಿ ಎಷ್ಟು ಜನ ಮಂತ್ರಿಗಳಿದ್ದಾರೆ ಅಂತ ಕೇಳಿದ್ರೆ ಯಾರಿಗೂ ಹೇಳಕ್ ಬರಲ್ಲ. ನೋಡಿ, ಒಟ್ಟಾರೆ ನರೇಂದ್ರ ಮೋದಿಯವರು ಹತ್ತು ವರ್ಷ ವಿದೇಶ ಪ್ರವಾಸ ಮಾಡಿರೋದು ಬಿಟ್ಟರೆ ಮತ್ತು ಇದಕ್ಕೆ ಏನು ಅಡ್ವರ್ಟೈಸ್ಮೆಂಟ್ಗಳಿಗೆ ಹಣ ವೆಚ್ಚ ಮಾಡಿರೋದು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ಅಂತ ಹೇಳ್ಕೊಳ್ಳೋ ಅಂಥ ಆಡಳಿತ ಯಾವುದು ಕೊಟ್ಟಿಲ್ಲ.
ಸೊ ಈಗ ನರೇಂದ್ರ ಮೋದಿ ಅವರ ಆಡಳಿತ ಅನನುಕೂಲ ಅಂತಾನೆ ಹೇಳ್ತಿದ್ದಾರೆ.
ಎಷ್ಟು ಅಲ್ಲ, ಜನಕ್ಕೆ ಗೊತ್ತಿದೆ ತುಂಬ ಅನಾನುಕೂಲ ಆಗಿದೆ ಅಂತ. ಈಗ ನೋಟ್ ಬ್ಯಾನ್ ಮಾಡಿದ್ರು, ಎರಡು ಸಾವಿರ ರೂಪಾಯಿ ನೋಟ್ನ ತೊಗೊಂಬಂದರು. ಇನ್ನೂ ನೋಟ್ ಬ್ಯಾನ್ ಮಾಡಿ ಆರು ವರ್ಷ ಆಗಿಲ್ಲ, ಆಗಲೇ ಎರಡು ಸಾವಿರ ರೂಪಾಯಿ ನೋಟ್ನು ಕೂಡ ಹಿಂಪಡೆದ್ಬಿಟ್ರು. ಯಾಕೆ ಅಂತ ಈ ಅಂಥ ನಿಲುವುಗಳು? ಆಮೇಲೆ ನೋಟ್ ಬ್ಯಾನ್ ಮಾಡಿದಾಗ ನಲವತ್ತಕ್ಕೂ ಹೆಚ್ಚು ಸರ್ಕ್ಯುಲರ್ ಬಂತು. ಮೊದಲನೇ ಸತಿ ನೀವು ಎ ಟಿ ಎಮ್ಮಿಂದ ಎರಡು ಸಾವಿರ ರೂಪಾಯಿ ಮಾತ್ರ ಡ್ರಾ ಮಾಡ್ಬೋದು ಅಂದರು, ಆಮೇಲೆ ನಾಲ್ಕು ಸಾವಿರ ರೂಪಾಯಿ ಡ್ರಾ ಮಾಡ್ಬೋದು ಅಂದರು. ತುಂಬ ಜನಕ್ಕೆ ಅನಾನುಕೂಲ ಆಯಿತು. ಆಮೇಲೆ ಕೋವಿಡ್ ಬಂತು, ಲಾಕ್ಡೌನ್. ಟಿ ವಿ ಮುಂದೆ ಬಂದು ಕುತ್ಕೊಂಡ್ರು. ಟಿ ವಿ ಮುಂದೆ ಬಂದು ಕುತ್ಕೊಂಡು ಏನಂತ ಹೇಳಿದ್ರು, ಇವತ್ತು ರಾತ್ರಿ ಎಂಟು ಗಂಟೆಗೆ ಎಲ್ಲ ನೀವು ಎಲ್ಲೆಲ್ಲಿ ಇರ್ತೀರೋ ಅಲ್ಲಲ್ಲೇ ಇದ್ಬಿಡಿ ಅಂದರು. ಯಾರಾದರೂ ಒಬ್ಬ ಪ್ರಧಾನಮಂತ್ರಿ ಮಾಡುವಂಥ ಕೆಲಸನ ಅದನ್ನ? ಸೊ ಆಮೇಲೆ ಚೈನಾದವರು ನಮ್ಮ ಇದನ್ನ ಗಡಿ ದಾಟಿ ಒಳಗಡೆ ಬಂದು ಸೈನಿಕರ ಮೇಲೆ ದಾಳಿ ಮಾಡಿದ್ರು. ಆಮೇಲೆ ಭಯೋತ್ಪಾದಕ ಚಟುವಟಿಕೆ ನಡೆಯೋದೇ ಇಲ್ಲ ಅಂದರು, ಎಷ್ಟೊಂದು ನಡೀತಲ್ಲ. ಸೇನಾ ನೆಲೆಗಳ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ್ರು. ಮುಂಚೆ ನಾಗರಿಕರ ಮೇಲೆ ದಾಳಿ ಮಾಡ್ತಾಯಿದ್ರು, ಸೈನಿಕರ ಮೇಲೆ ಪುಲ್ವಾಮಾದಲ್ಲಿ ನಲ್ವತ್ತು ಜನ ಯೋಧರು ಸತ್ರು. ಆಮೇಲೆ ಕೃಷಿ ಕಾಯ್ದೆಗಳನ್ನ ಜಾರಿಗೆ ತೊಗೊಂಬಂದ್ರು. ಕೃಷಿ ಕಾಯ್ದೆಗಳನ್ನ ವಿರೋಧಿಸಿ ರೈತರು ಒಂದು ವರ್ಷ ನವದೆಹಲಿನಲ್ಲಿ ಪ್ರತಿಭಟನೆ ಮಾಡಿದ್ರು. ಹೋದ್ರ ರೈತರ ಹತ್ರ ಮಾತಾಡಿದ್ರ? ಮಾತಾಡಲಿಲ್ಲ. ಮಣಿಪುರದಲ್ಲಿ ಅಷ್ಟು ದೊಡ್ಡ ನೂರು ದಿವಸದಿಂದ ದಂಗೆ ನಡೀತಾ ಇದೆ. ಪ್ರಧಾನಮಂತ್ರಿಗಳು karnataka ದ ಎಲೆಕ್ಷನಲ್ಲಿ ಬಂದು ಭಾಷಣ ಮಾಡೋದ್ರಲ್ಲಿ ಬ್ಯುಸಿ ಇದ್ರು. ಅಲ್ಲಿ ಇಬ್ರು ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡ್ತಾ ಇದ್ರು. ಇವತ್ತು ಪ್ಯಾಲೆಸ್ಟೈನ್ ಇಸ್ರೇಲಲ್ಲಿ ಏನ್ ನಡೀತಾ ಇದೆಯೋ ಅದು ನಮ್ಮ ದೇಶದಲ್ಲಿ ನಡೀತಾ ಇದೆಯಲ್ಲ, ಮಣಿಪುರದಲ್ಲಿ ನಡೀತಾ ಇದೆಯಲ್ಲ. ಪ್ರಧಾನಮಂತ್ರಿ ಎಲ್ಲಿದ್ದಾರೆ? ಈಗ ತೆಲಂಗಾಣ ಎಲೆಕ್ಷನ್ಗೆ ಹೋದ್ರು, ಮಧ್ಯಪ್ರದೇಶಕ್ಕೆ ಹೋದ್ರು, ರಾಜಸ್ಥಾನಕ್ಕೆ ಹೋದ್ರು. ಅಲ್ಲಿ ಇವ್ರನ್ನ ಕೆ ಸಿ ಆರ್ ಸರಿ ಇಲ್ಲ, ಭ್ರಷ್ಟರು, ಅವರು ಲೂಟಿ ಮಾಡಿಬಿಟ್ಟು karnataka ಕ್ಕೆ ಹಣ ಕೊಡ್ತಾರೆ. ಒಬ್ಬ ಪ್ರಧಾನಮಂತ್ರಿ ಮಾತಾಡುವಂಥ ಸ್ಟೇಚರ್ ಅಲ್ಲ ಅದು. ಒಬ್ಬ ಪ್ರಧಾನಮಂತ್ರಿಯ ವ್ಯಕ್ತಿತ್ವಕ್ಕೆ, ಘನತೆಗೆ ತಕ್ಕದಾದ ನಡವಳಿಕೆ ಅಲ್ಲ. ಸಿ ಬರೀ ಇವರು ವಿಶ್ವಗುರು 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 ಅಂತ ಹೇಳ್ಬಿಟ್ಟು ಇವ್ರೇನು ಬಾಡಿಗೆ ಭಾಷಣಕಾರರು ಇಟ್ಕೊಂಡಿದ್ದಾರೆ, ಯಾರು ಟಿಕೆಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಣ ತಗೊಂಡು ಮೋಸ ಮಾಡ್ತಾರಲ್ಲ ವಂಚಕರು, ಅಂತ ಒಂದು ತಂಡ ಏನು ಇಟ್ಕೊಂಡಿದ್ದಾರೆ. ನಿಮ್ಮ ಸರ್ವೆ ರಿಪೋರ್ಟ್ಗಳನ್ನು ನಾವು ಜಾಸ್ತಿ ಮಾಡ್ಕೊಡ್ತೀವಿ, ನಿಮಗೆ ಮತ ಜಾಸ್ತಿ ಬರೋ ಥರ ಮಾಡ್ತೀವಿ, ಸೀಟ್ ಸಿಗೋ ಥರ ಮಾಡ್ತೀವಿ ಅಂತೇಳಿ ವಂಚಕರೇನಿದ್ದಾರೆ, ಅಂಥ ವಂಚಕರ ಒಂದು ತಂಡವನ್ನು ಹಿಡ್ಕೊಂಡು ಪ್ರಧಾನಮಂತ್ರಿಗಳು ಬೂಸ್ಟ್ ಮಾಡ್ಕೊಂತ ಇದ್ದಾರೆ ಹೊರತು ಸಾಮಾನ್ಯ ಜನರು ಪ್ರಧಾನಮಂತ್ರಿಯ ಆಡಳಿತವನ್ನು ಒಪ್ಪಿಲ್ಲ. ಅದಕ್ಕೆ ಉದಾಹರಣೆ karnataka ಚುನಾವಣೆ. ನೂರ ಮೂವತ್ತಾರು ಸ್ಥಾನ ಬರಬೇಕು ಅಂದರೆ ನರೇಂದ್ರ ಮೋದಿಯವರು ಬೆಂಗಳೂರಲ್ಲಿ ರೋಡ್ ಶೋ ಮಾಡಿದ್ರು. ರೋಡ್ ಶೋ ಮಾಡಿ ಅಷ್ಟೆಲ್ಲ ಮೂವತ್ತಾರು ಕಿಲೋಮೀಟರ್ ರೋಡ್ ಶೋ ಮಾಡಿದ್ರು. ಎಷ್ಟು ಸೀಟ್ ಬಂತು? ಅದೇ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಎಷ್ಟು ಸೀಟ್ ಬಂತು? ಜನರಿಗೆ ಇವರ ಡೋಂಗಿತನ, ಇವರ ಬಿಲ್ಡಪ್ಪು, ಇವರ ಏನು ದಿನಕ್ಕೆ ನಾಲ್ಕು ಬಟ್ಟೆ ಚೇಂಜ್ ಮಾಡುವಂಥದ್ದು, ಅಣಬೆ ತಿನ್ನುವಂಥದ್ದು, ಬರೀ ಇದರಲ್ಲೇ ಅವರು ತಾವು ಹದಿನೆಂಟು ಗಂಟೆ ಕೆಲಸ ಮಾಡ್ತೀವಿ ಅಂತಾರೆ. ಆಸ್ಪತ್ರೆಗಳು ಜನ ಸಾಯ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಮೊನ್ನೆ ನೂರೈವತ್ತು ಜನ ಸತ್ತೋದ್ರು ಆಸ್ಪತ್ರೆಯಲ್ಲಿ. ಇವ್ರದೇ ಗುಜರಾತ್ನಲ್ಲಿ ಮೋರ್ಬಿ ಸೇತುವೆ ಬ್ರಿಟಿಷರು ಕಟ್ ಕಟ್ಟದಂಥ ಸಂದರ್ಭದಲ್ಲಿ ಚೆನ್ನಾಗಿತ್ತು. ಇವರು ಅದನ್ನು ರಿನೋವೇಟ್ ಮಾಡಿದ ನಂತರ ಒಂದು ವಾರಕ್ಕೇನೆ ಅಷ್ಟು ಜನರು ಭಾಳ ತಡಿದೆ ಅದು ಕುಸಿದು ಬಿದ್ದೋಯ್ತು. ಅಷ್ಟೊಂದು ಜನ ಸತ್ತೋದ್ರು ಮೋರ್ಬಿನಲ್ಲಿ. ಸೊ ಇವ್ರದ್ದು ಏನಿದ್ರು ಕೂಡ ಕೇವಲ ಮಾಧ್ಯಮಗಳು ಏನಿವತ್ತು ಅವ್ರ ಪರವಾಗಿದ್ದಾರೆ, ಅವರು ನರೇಂದ್ರ ಮೋದಿಯವರು ತುಂಬ ಅದ್ಭುತವಾದಂಥ ಆಡಳಿತಗಾರ. ಯಾರಿಗೆ? ಇವರ ಬಾಡಿಗೆ ಭಾಷಣಕಾರರಿಗೆ ಮತ್ತು ಇವ್ರಿಗೆ ಜೈಕಾರ ಹಾಕುವಂಥ ಮಾಧ್ಯಮದವ್ರಿಗೆ ಹೊರತು ಸಾಮಾನ್ಯ ಜನರು, ಬಡವರು, ಕಾಲ್ ಕಾರ್ಮಿಕರು, ರೈತರು, ಕೃಷಿಕರು, ಇವ್ರಿಗೆ ಯಾರಿಗೂ, ಮಹಿಳೆಯರು ಎಷ್ಟು ಶೋಷಣೆ ನಡೀತಾ ಇದೆ, ಎಷ್ಟು ಇದನ್ನ ತಡೆಗಟ್ಟಿದ್ದಾರೆ, ಅದರಲ್ಲಿ ವಿಫಲರಾಗಿದ್ದಾರೆ.
ಈಗ ಈಗ karnataka ಅಂದ ಕೂಡಲೇ ನೆನಪಾಯ್ತು ಸರ್.
ಒಂಬತ್ತು ವರ್ಷ ಕಂಪ್ಲೀಟ್ ವಿಫಲ.
karnataka ಅಂದ್ರೆ ಈಗ ಎನ್ ಇ ಪಿ ಆಗಿರ್ಬೋದು, ಹಿಂದಿ ಹೇರಿಕೆ ಆಗಿರ್ಬೋದು, ಇದಕ್ಕೆ karnataka ಅಂದ್ರೆ ಎಷ್ಟು ಅನ್ಯಾಯ ಆಗಿದೆ ಅಂತ ಹೇಳಿ.
ನೋಡಿ, ಈಗ ನೀಟ್ ಪರೀಕ್ಷೆಗಳಲ್ಲಿ ಎಷ್ಟು ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಹುಡುಗರು, ನೀಟ್ನಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ. ಉತ್ತರ ಭಾರತದಲ್ಲಿ ಈಗ ನಮ್ಮ ತೆರಿಗೆ ಹಣನ ನೀವು ಉತ್ತರ ಭಾರತಕ್ಕೆ, ಉತ್ತರ ಪ್ರದೇಶ ಅಭಿವೃದ್ಧಿಗೆ ತಗೊಂಡು ಹೋಗ್ತೀರಾ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಕೊಡ್ತಿದ್ದೀರಾ? ಹೊಸ ಶಿಕ್ಷಣ ನೀತಿ, ಹೊಸ ಶಿಕ್ಷಣ ನೀತಿಯನ್ನ ಜಾರಿಗೆ ತರೋಕ್ಕಿಂತ ಮುಂಚೆ ಒಂದು ಅಕಾಡೆಮಿಷಿಯನ್ಸ್ನ ಕರೆದು, ಇದನ್ನ ರಿಟೈರ್ಡ್ ವೈಸ್ ಚಾನ್ಸಲರ್ಗಳನ್ನ ಕರೆದು ಚರ್ಚೆ ಮಾಡಿ ಎಲ್ಲ ವಿಭಾಗದವರು ಬೇಕಾಗ್ತಾರೆ. ಕೇವಲ ನಿಮ್ಮ ಎ ಬಿ ವಿ ಪಿಗೆ ಅಧ್ಯಕ್ಷರಾಗಿರುವಂಥವ್ರು, ಎ ಬಿ ವಿ ಪಿ ಕಾರ್ಯಕರ್ತರಾಗಿರುವಂಥ ಅಕಾಡೆಮಿಷಿಯನ್ಸ್ನ ಕರೆದ್ಬಿಟ್ಟು ಅವ್ರನ್ನ ಅವ್ರ ಕಡೆಯಿಂದ ಭಾಷಣ ಮಾಡಿಸಿ ಎನ್ ಇ ಪಿ ಚೆನ್ನಾಗಿದೆ ಅಂತ ತರಕೊಟ್ರು. ಆದರೆ ಎನ್ ಇ ಪಿ ವಿಫಲ ಆಗಿದೆಯಲ್ಲ, ಗೊಂದಲ ಇದೆಯಲ್ಲ. ಇವರು ಯಾವ ಏನು ಯೋಜನೆಗಳನ್ನ ಜಾರಿಗೆ ತರ್ತಾರಲ್ಲ, ಯಾವ ಇದನ್ನು ಕೂಡ ಸರಿಯಾದಂಥ ಅನುಷ್ಠಾನ ಇಲ್ಲ. ಅನುಷ್ಠಾನ ಮಾಡೋದಕ್ಕಿಂತ ಮುಂಚೆ ಇವರು ಹೊರಗಡೆ ಏನು ಹೇಳ್ತಾರೆ, ನಾನು ನೋಡಿ ದಿಢೀರ್ ಅಂತ ತೀರ್ಮಾನ ತಗೊಂತೀನಿ ಅಂತ. ನಿಮ್ಮ ದಿಢೀರ್ ತೀರ್ಮಾನಗಳೆಲ್ಲ ವೈಫಲ್ಯ ಕಂಡಿದೆ. ಅದರಲ್ಲಿ ಎನ್ ಇ ಪಿನೂ ಕೂಡ ಒಂದು. ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ತುಂಬ ದೊಡ್ಡ ಅನ್ಯಾಯ ಆಗ್ತಾ ಇದೆ ಇದರಿಂದ.
ಸರ್, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ.
ಈಗ ಕಠುವಾದಲ್ಲಿ ಅತ್ಯಾಚಾರ ಆಯಿತು, ಉತ್ತರ ಪ್ರದೇಶ ಹತ್ರಾಸ್ನಲ್ಲಿ ಅತ್ಯಾಚಾರ ಆಯಿತು, ಅದಾದ ನಂತರ ಮಣಿಪುರದಲ್ಲಿ ಇಬ್ಬರು ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿದ್ರು. ಇದು ಬೇಟಿ ಬಚಾವ್ ಬೇಟಿ ಪಡಾವನ. ಎಷ್ಟು ಜನ ಹೆಣ್ಮಕ್ಳಿಗೆ ಇವರು ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ನಿರ್ಭಯ ಅತ್ಯಾಚಾರ ಆಯ್ತಲ್ಲ, ನಿರ್ಭಯ ಫಂಡು ಇಪ್ಪತ್ತು ಸಾವಿರ ಕೋಟಿ ಪೋಕ್ಸೋ ಕಾಯ್ದೆನ ಯಾರು ಜಾರಿಗೆ ತಂದಿದ್ದು? ಯು ಪಿ ಎ ಸರ್ಕಾರ. ಯು ಪಿ ಎ ಸರ್ಕಾರ ತಂದಂಥ ಪೋಕ್ಸೋ ಕಾಯ್ದೆಯಿಂದ ಇವತ್ತು ತುಂಬ ಜನ ಸಣ್ಣ ಸಣ್ಣ ಹೆಣ್ಮಕ್ಳ ಮೇಲೆ ಆಗುವಂಥ ದೌರ್ಜನ್ಯವನ್ನ ಕಠಿಣವಾದಂಥ ಕಾನೂನಾತ್ಮಕವಾದಂಥ ಕ್ರಮ ತಗೊಳ್ಳೋದಕ್ಕೆ ಇವತ್ತು ಪೊಲೀಸ್ನವ್ರು ಬಳಸ್ತಾ ಇದ್ದಾರೆ. ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲಿ ಎಷ್ಟಾಯ್ತು? ಇವರ ಎಮ್ ಎಲ್ ಎಗಳೇ ಅತ್ಯಾಚಾರ ಮಾಡ್ತಾ ಇದ್ರು. ಕುಸ್ತಿಪಟಿಗಳು, ಕುಸ್ತಿ ಮಹಿಳಾ ಕುಸ್ತಿಪಟುಗಳು ಅವರು, ಇವರು ಬೋಪಟ್ಟು ಇವರೆಲ್ಲ ನವದೆಹಲಿನಲ್ಲಿ ಪ್ರತಿಭಟನೆ ಮಾಡಿದ್ರಲ್ಲ ಇವರ ಸಂಸದನ ವಿರುದ್ಧ. ಆತನ ಮೇಲೆ ಏನಾದರೂ ಕ್ರಮ ತಗೊಂಡ್ರ ಇವರು? ಆತನ್ನೇನು ಅವನ್ನ ವಜಾ ಮಾಡಲಿಲ್ಲ, ರಾಜೀನಾಮೆ ತಗೊಳ್ಳಿಲ್ಲ. ನಮ್ಮ ರಾಜ್ಯದಲ್ಲಿ ಮಂತ್ರಿಗಳೆಲ್ಲ ಸೆಕ್ಸ್ ಟೇಪ್ಗಳಲ್ಲಿ ಹಗರಣಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಇಲ್ಲೊಬ್ರು ಮಂತ್ರಿ, ಮಾಜಿ ಮಂತ್ರಿ ನೆನ್ನೆ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಅವರು ಕೂಡ ಒಬ್ಬ ಸಿಡಿಗಳನ್ನ ಮಾಡ್ತಾ ಇದ್ರು, ಬೇರೆಯವ್ರನ್ನ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಅಧಿಕಾರಿಗಳನ್ನ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು, ಅಮಾಯಕ ಹೆಂಗಸರನ್ನ ಬಳಸ್ಕೊಂತಾ ಇದ್ರು ಅನ್ನೋ ಆರೋಪಗಳಿದೆಯಲ್ಲ. ಇವರಿಂದ ಬೇಟಿ ಪಡಾವೋ ಇಲ್ಲ, ಇವ್ರೇನಿದ್ರು ಸಿಡಿ ಮಾಡೋರು, ಅದನ್ನ ಮಹಿಳೆಯರನ್ನ ಶೋಷಣೆ ಮಾಡೋದಕ್ಕೆ ಇವ್ರೇನ್ ಸನಾತನ ಧರ್ಮ ಅಂತ ಹೇಳ್ತಾರಲ್ಲ, ಇವರ ಸನಾತನ ಧರ್ಮ ಮಹಿಳೆಯರನ್ನ ಶೋಷಣೆ ಮಾಡುವಂಥದ್ದು. ಇವರ ಸರ್ಕಾರದಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಸ್ವಾತಂತ್ರ್ಯನೂ ಇಲ್ಲ, ಶೋಷಣೆ ಮತ್ತೆ ಕಾನೂನು ವ್ಯವಸ್ಥೆ ಅಂತೂ ತೀರಾ ಹದಗೆಟ್ಟೋಗಿದೆ. ಅದನ್ನ ಇವತ್ತಿನ ಈ ದೇಶದ ಮಹಿಳೆಯರು ಮನಗಂಡಿದ್ದಾರೆ. ಸೊ ಇವರ ಸರ್ಕಾರದಲ್ಲಿ ಎಷ್ಟು ಅತ್ಯಾಚಾರಗಳಾಗಿದ್ದಾವೆ, ಎಷ್ಟು ಶೋಷಣೆಗಳಾಗಿದ್ದಾವೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು.
ಸರ್, ಇಷ್ಟೆಲ್ಲ ಆದ್ರೂ ಮುಂದಿನ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದಕ್ಕೆ ಮೋದಿ ಅವ್ರನ್ನೇ ಮತ್ತೆ ಪ್ರಧಾನಿ ಮಾಡ್ಬೇಕಂತ ಬಹಳ ಜನ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಈಗ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ಬೇರೆ ಪಕ್ಷಗಳ ತಗೊಂಡ್ರೆ, ಇಂಡಿಯಾ ಮೈತ್ರಿಕೂಟ ತಗೊಂಡ್ರೆ, ಅಲ್ಲಿರೋರು ಎಲ್ಲರೂ ಕೂಡ ಪ್ರಧಾನಮಂತ್ರಿ ಆಗುವಂಥ ಅರ್ಹತೆ ಇರೋರು. ಪ್ರಧಾನಮಂತ್ರಿ ಅನ್ನೋ ಹುದ್ದೆ ಏನಿದೆಯಲ್ಲ, ನಮ್ಮ ಇದರಲ್ಲಿ ಸಂವಿಧಾನಿಕ ವ್ಯವಸ್ಥೆನಲ್ಲಿ ಮತ್ತು ಚುನಾವಣಾ ವ್ಯವಸ್ಥೆನಲ್ಲಿ, ನಮ್ಮ ಪಾರ್ಲಿಮೆಂಟ್ರಿ ಸಿಸ್ಟಮಲ್ಲಿ ಪ್ರಧಾನಮಂತ್ರಿ ಹುದ್ದೆ ಏನಂದ್ರೆ ಆತ ಎಲ್ಲ ಮಂತ್ರಿಗಳಿಗೆ ಮುಖ್ಯಸ್ಥ ಅಷ್ಟೇ ಹೊರತು ವಿಶೇಷವಾದಂಥದ್ದೇನು ಇಲ್ಲ. ಇವ್ರನ್ನ ಹೀಗೆ ಬಿಟ್ಟರೆ ಇವ್ರೇನ್ ಮಾಡ್ತಾರೆ, ಅಮೆರಿಕದ ಪ್ರೆಸಿಡೆನ್ಷಿಯಲ್ ಮಾದರಿಯಾದಂಥ ಚುನಾವಣೆ ತರಬೇಕು ಅನ್ನೋದು ಇವರ ಉದ್ದೇಶ ಆಗಿರುವಂಥದ್ದು. ಸೊ ಪ್ರೆಸಿಡೆನ್ಷಿಯಲ್ ಮಾದರಿ ಅಂದ್ರೆ ಏಕ ವ್ಯಕ್ತಿಯ ನಾಯಕತ್ವ. ನೀವು ಯಾರನ್ನಾರು ಮೈಕ್ ಹಿಡಿದ್ಬಿಟ್ಟು ನರೇಂದ್ರ ಮೋದಿ ಅವ್ರ ಕ್ಯಾಬಿನೆಟ್ ಅಲ್ಲಿ ಎಷ್ಟು ಜನ ಮಂತ್ರಿಗಳಿದ್ದಾರೆ ಅಂತ ಕೇಳಿದ್ರೆ ಯಾರಿಗೂ ಹೇಳಕ್ ಬರಲ್ಲ, ನನಗೂ ಸಡನ್ ಆಗಿ ಹೇಳಕ್ ಬರಲ್ಲ. ಸೊ ಅಷ್ಟು ಇವರ ಅಧಿಕಾರ ವಿಕೇಂದ್ರೀಕರಣ ಇದೆಯಲ್ಲ, ಪ್ರಜಾಪ್ರಭುತ್ವದ ಮೂಲ ಧಾತು ಇರೋದೇ ಅಧಿಕಾರ ವಿಕೇಂದ್ರೀಕರಣ. ಇವತ್ತು ಇಲ್ಲಿ ಎಜುಕೇಷನ್ ಮಿನಿಸ್ಟರ್ ಇದ್ರೆ ಅವರು ಆ ಕೆಲಸ ಮಾಡಬೇಕು, ಫೈನಾನ್ಸ್ ಮಿನಿಸ್ಟರ್ ಇದ್ರೆ ಅವ್ರು ಆ ಕೆಲಸ ಮಾಡಬೇಕು. ಸೊ ಅವರವರ ಇಲಾಖೆ ಸಂಬಂಧಪಟ್ಟಂಗೆ ವಿದೇಶಾಂಗ ಸಚಿವರು ವಿದೇಶಕ್ಕೆ ಹೋಗಲ್ಲ, ಫೈನಾನ್ಸ್ ಮಿನಿಸ್ಟ್ರು ನೋಟ್ ಬ್ಯಾನ್ ಮಾಡಲ್ಲ, ಇನ್ನೊಬ್ರು ಹೋಮ್ ಮಿನಿಸ್ಟ್ರು ಮಾತ್ರ ಎಲ್ಲ ಕಡೆನೂ ಅವರ ಏನು ಅವರ ಕಾರ್ಯಕರ್ತರನ್ನ ಮತ್ತೆ ಇ ಡಿ I ಟಿನ ಹೆಂಗ್ ದುರುಪಯೋಗ ಪಡಿಸ್ಕೊಬೇಕು ಅನ್ನೋದ್ರ ಕಡೆ ಗಮನ ಕೊಡ್ತಾ ಇರ್ತಾರೆ. ಯಾವ ಮಂತ್ರಿಗಳ ಹೆಸರು ಗೊತ್ತಿದೆ? ನೀವು ಹೆದ್ದಾರಿ ಮಂತ್ರಿ ಹೆಸರು ಯಾವತ್ತಾದ್ರೂ ಹೇಳಿದಿರಾ? ಒಂದು ಸಾಮೂಹಿಕ ನಾಯಕತ್ವ ಇರಬೇಕಲ್ಲ. ದೇಶವನ್ನ ಕಟ್ಟೋದು ಅಂದ್ರೆ ಎಲ್ಲ ವರ್ಗದ ಜನರನ್ನ ಜೊತೆಲಿ ಇಟ್ಕೊಂಡು ಹೋಗುವಂಥದ್ದು. ಸೊ ಇವರನ್ನ ಅವ್ರಿಗೆ ಬಿಜೆಪಿನವ್ರಿಗೆ ಬೇರೆ ಮುಖನೇ ಇಲ್ಲ. ಇಲ್ಲಿ ಯಡಿಯೂರಪ್ಪ ಅವ್ರನ್ನ ಪಕ್ಕಕ್ಕಿಟ್ರು, ಏನಾಯ್ತು? ಬಿಜೆಪಿಯ ಸ್ಥಿತಿ ಏನಾಯ್ತು? ಅದಕ್ಕೆ ಇವ್ರು ಯಾರೋ ಮೋದಿ ಅನ್ನೋರು ಇದ್ದಾರೆ, ಅವ್ರು ಕೀಲ್ ಕೊಟ್ಟಿರೋ ಗೊಂಬೆ ಥರ ಟೆಲಿಪ್ರಾಂಪ್ಟ್ರಲ್ಲಿ ಬರುತ್ತೆ, ಅದನ್ನ ನೋಡ್ಕೊಂಡು ಭಾಷಣ ಮಾಡ್ತಾರೆ, ಅವ್ರು ಏನು ಹೇಳಿದ್ರು ಕೇಳ್ತಾರೆ. ಅವ್ರು ಎಷ್ಟು ನಗೆಪಾಟ್ಲಿಗೆ ಈಡಾಗಿದ್ದಾರೆ ಅಂತ ನೀವು ಅವರ ವಿಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ. ಟೆಲಿಪ್ರಾಂಪ್ಟ್ರಲ್ಲಿ ಬರೋದನ್ನು ಓದಕ್ಕೆ ಬರದೇ ಇರುವಂಥ ಒಬ್ಬ ವ್ಯಕ್ತಿ, ಅನ್ಎಜುಕೇಟೆಡ್ ಪ್ರೈಮ್ ಮಿನಿಸ್ಟರ್ ಈ ದೇಶಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಈ ದೇಶದ ಜನರ ಅಭಿಪ್ರಾಯ ಆಗಿದೆ. ಬಿ ಜೆ ಪಿನಲ್ಲಿರೋರೆಲ್ಲ ಅನ್ಎಜುಕೇಟೆಡ್ಸು, ಅವ್ರಿಗೆ ಹೆಬ್ಬೆಟ್ಟು ಹಾಕುವಂಥವ್ರು ಬೇಕು ಅಂತ ಒಂದು ವ್ಯವಸ್ಥೆನಲ್ಲಿರುವಂಥವ್ರು ಇವರು. ನರೇಂದ್ರ ಮೋದಿ ಅವ್ರನ್ನ ಇವರು ಕೇವಲ ಬೆದರುಗೊಂಬೆಯಾಗಿ ಇಟ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಬಿಟ್ಟರೆ ಯಾರು ಒಬ್ಬ ಒಳ್ಳೆ ಲೀಡರ್ ಹೆಸರು ಹೇಳಿ ನೋಡೋಣ. ಬಿ ಜೆ ಪಿನಲ್ಲಿ ಒಬ್ಬ ಇಂಟೆಲೆಕ್ಚುಯಲ್ ಹೆಸರು ಹೇಳಿ, ಒಬ್ಬ ಆರ್ಥಿಕ ತಜ್ಞನ ಹೆಸರು ಹೇಳಿ. ಇವರ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಪತಿನೇ ಅವರೇ ಫೈನಾನ್ಸ್ ಮಿನಿಸ್ಟ್ರು ಸರಿ ಇಲ್ಲ, ಇವ್ರಿಗೆ ಸರಿಯಾದಂಥ ನಿರ್ಧಾರಗಳನ್ನ ತೊಗೊಳಕ್ ಬರಲ್ಲ ಅಂತ ಅವರೇ ಟೀಕಿಸ್ತಾರೆ. ಸ್ವಂತ ಹೆಂಡ್ತಿನೇ ಟೀಕಿಸೋ ಅಂತ ಗಂಡ ಇರಬೇಕಾದ್ರೆ ಸೊ ಇಲ್ಲಿ ಯಾರಿದ್ದಾರೆ? ಇವ್ರಿಗೇನಾದರೂ ಇವ್ರಿಗೆ ಕಾನೂನು ಬಗ್ಗೆ ಆಗಲಿ, ಅಧಿಕಾರ ನಡೆಸೋದ್ರ ಬಗ್ಗೆ ಆಗಲಿ, ಡೆಮಾಕ್ರಸಿ ಬಗ್ಗೆ ಆಗಲಿ ತಿಳುವಳಿಕೆನೇ ಇಲ್ಲ. ಕೇವಲ ಇವ್ರಿಗೆ ಗೊತ್ತಿರೋದು ಒಂದೇ, ಪಾಕಿಸ್ತಾನ, ಚೈನಾ, ಅದು ಬಿಟ್ಟರೆ ಮುಸಲ್ಮಾನರು, ಅದು ಬಿಟ್ಟರೆ ಇನ್ನೊಂದು ನೀವು ದೇಶದ್ರೋಹಿಗಳು ಅಥವಾ I T E D ಇನ್ನೊಂದು. ಸೊ ನೀವು ವಿದೇಶದಿಂದ ಟೂಲ್ ಕಿಟ್ ತೊಗೊಂಬಂದ್ಬಿಟ್ಟಿದ್ದೀರಾ ಅಂತ. ಸೊ ಈ ಥರದ ಆರೋಪಗಳು ಮಾಡ್ತಾರೆ ಹೊರತು ಬೇರೆ ಏನಾದರೂ ಕನ್ಸ್ಟ್ರಕ್ಟಿವ್ ಆಗಿ ಏನಾದರೂ ಹೇಳಿ. ಎಷ್ಟು ಆಸ್ಪತ್ರೆಗಳು ಹೊಸ್ದಾಗಿ ಬಂದಿದ್ದಾವೆ, ಎಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಉನ್ನತೀಕರಣ ಮಾಡಿದ್ದಾರೆ, ಎಷ್ಟು ಜನ ಎಷ್ಟು ಜನರಿಗೆ ಅನುಕೂಲ ಆಗೋ ರೀತಿನಲ್ಲಿ ನೀವು ಶಾಲೆಗಳನ್ನ ತೆಗೆದಿದ್ದೀರಾ, ಉನ್ನತ ಶಿಕ್ಷಣಕ್ಕೆ ಏನು ಮಾಡಿದ್ದೀರಾ? ಏನೂ ಇಲ್ವಲ್ಲ, ಝೀರೋ. ಆಸ್ಪತ್ರೆಗಳಲ್ಲಿ ಜನ ಸಾಯ್ತಾ ಇದ್ದಾರೆ, ಆಕ್ಸಿಜನ್ ಇಲ್ಲದೆ ಜನ ಸಾಯ್ತಾ ಇದ್ದಾರೆ. ಅದೇನೋ ಹೇಳ್ಬಿಡ್ತಾರೆ ಕೋವಿಡ್ ಲಸಿಕೆನ ಕಂಡುಹಿಡಿದ್ಬಿಟ್ವಿ ಅಂತ. ಏನು ಇವ್ರು ಕಂಡುಹಿಡಿದ್ರ ಕೋವಿಡ್ ಲಸಿಕೆನ? ಇವರು ಕೊಟ್ಟಿರೋಂಥ ಕೋವಿಡ್ ಲಸಿಕೆನ ಇವರೇ ತಗೊಳ್ಳಿಲ್ಲ, ಪ್ರಧಾನಮಂತ್ರಿನೇ ತಗೊಳ್ಳಿಲ್ಲ ಅದನ್ನ, ಇನ್ನು ಬೇರೆಯವ್ರಿಗೆ ತಗೊಳ್ಳಿ ಅಂತ ಹೆಂಗೆ ಹೇಳ್ತಾರೆ ಅವರು? ಸೊ ಪ್ರಧಾನಮಂತ್ರಿ ಸ್ಥಾನಕ್ಕೆ ನರೇಂದ್ರ ಮೋದಿ ಬಿಟ್ಟರೆ ಬಿ ಜೆ ಪಿನಲ್ಲಿ ನಾಯಕತ್ವದ ಕೊರತೆ ಇದೆ. ಬಿ ಜೆ ಪಿ ಪಕ್ಷ ಬಂಜೆ, ಅದನ್ನ ನಾಯಕತ್ವವನ್ನು ಹುಟ್ಟಿಸೋದಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಸೋನಿಯಾ ಗಾಂಧಿ ಅವರು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್, ಅಲ್ಲಿ ಸಚಿನ್ ಪೈಲಟ್, ತುಂಬ ಜನ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ. ಹೊಸ ಹೊಸ ನಾಯಕತ್ವವನ್ನು ಬೆಳೆಸ್ತಾ ಇದ್ದಾರೆ. ಪಕ್ಷ ಜನರ ಜೊತೆಗೆ ಹೋಗಿದೆ. ಬಿ ಜೆ ಪಿ ಪಕ್ಷ ಜನರನ್ನ ದೂರ ಇಡ್ತಾ ಇದೆ. ಸೊ ಜನರು ಏನಾದರೂ ಕೇಳಿದ್ರೆ ಅವ್ರನ್ನ ದೇಶದ್ರೋಹಿಗಳು ಅಂತ ಹಣೆಪಟ್ಟ ಕಟ್ತಾ ಇದೆ. ಸೊ ಇಂಥ ವಾತಾವರಣದಲ್ಲಿ ಬಿ ಜೆ ಪಿಗೆ ನರೇಂದ್ರ ಮೋದಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಅವ್ರಿಗೆ karnataka ದ ಚುನಾವಣೆಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯ ಒಂದು ಪ್ರತಿಬಿಂಬ ಅಷ್ಟೇ.